ಸಾಗರವನ್ನು ಜಿಲ್ಲೆಯನ್ನಾಗಿಸಬೇಕೆಂಬ ಕೂಗು ದಿನೇ ದಿನೇ ಹೆಚ್ಚುತ್ತಿದೆ.
ನಾವು ನಾಗರಿಕ ವೇದಿಕೆ ಎಸ್ ಎನ್ ನಗರ ಮತ್ತು ದಲಿತ ಸಂಘರ್ಷ ಸಮಿತಿ
ಅದಕ್ಕೆ ಪೂರಕವಾಗಿ ಸಾಗರವನ್ನು ನೂತನ ಜಿಲ್ಲೆಯಾಗಿ ಘೋಷಿಸುವಂತೆ ಆಗ್ರಹಿಸಿ ಶಿವಪ್ಪನಾಯಕ ನಗರ ನಾಗರಿಕ ವೇದಿಕೆ ಹಾಗೂ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಸಂಘ ಮತ್ತು ಮಾನವ ಹಕ್ಕು ಹಾ, ಆ, ಮತ್ತು ರಾಷ್ಟ್ರೀಯ ಮಾನವ ಹಕ್ಕು
ಈ ವೇಳೆ ಮಾತನಾಡಿದ ನಾಗರಿಕ ವೇದಿಕೆ ಪ್ರಮುಖರಾದ ರಾಜಶೇಖರ್, ಭೌಗೋಳಿಕವಾಗಿ ಸಾಗರ ತಾಲೂಕು ಸಾವಿರದ ಒಂಬೈನೂರ ನಲವತ್ತು ಚದುರ ಕಿಲೋಮೀಟರ್ ವಿಸ್ತೀರ್ಣವಿದ್ದು, ಶಿವಮೊಗ್ಗ ಜಿಲ್ಲೆಯ ಅತಿದೊಡ್ಡ ತಾಲೂಕೆಂಬ ಹೆಗ್ಗಳಿಕೆಯನ್ನು ಪಡೆದುಕೊಂಡಿದೆ.
ಸ್ನೇಹಿತರೆ, ಈ ದಿನ ಏನು ಸಾಗರ ತಾಲೂಕನ್ನ ಜಿಲ್ಲೆಯಾಗಿ ಮಾರ್ಪಾಟ್ ಮಾಡಬೇಕು ಅಂತ ಹೇಳಿ ಇವತ್ತೇನು ಸಾಂಕೇತಿಕವಾಗಿ ನಾಗರಿಕ ವೇದಿಕೆ ಎಸ್ ಎನ್ ನಗರ ಇವರು ಕರೆ ಕೊಟ್ಟಿರ್ತಕ್ಕಂಥ ಈ ಒಂದು ಕರೆಗೆ ಇವತ್ತು ದಲಿತ ಸಂಘರ್ಷ ಸಮಿತಿ ಎಲ್ಲ ಬಣಗಳು ಒಟ್ಟಾಗಿ ಈ ಒಂದು ವೇದಿಕೆಗೆ ಬೆಂಬಲವನ್ನ ಸೂಚಿಸ್ತದೆ.
ಸಾಗರವು ಜಿಲ್ಲೆಯ ಎರಡನೇ ಉಪವಿಭಾಗವಾಗಿದ್ದು, ಹೊಸನಗರ, ಸೊರಬ ಹಾಗೂ ಶಿಕಾರಿಪುರ ತಾಲೂಕುಗಳ ವ್ಯಾಪ್ತಿಯನ್ನು ಒಳಗೊಂಡಿದೆ. ಜೊತೆಯಲ್ಲಿ ಜನಸಂಖ್ಯೆಯು ಎರಡು ಲಕ್ಷದ ಗಡಿ ದಾಟಿದ್ದು, ಜಿಲ್ಲಾ ಕೇಂದ್ರವಾಗಿ ಮೇಲ್ದರ್ಜೆಗೇರಲು ಅರ್ಹತೆ ಪಡೆದುಕೊಂಡಿದೆ ಎಂದು ವಿವರಿಸಿದರು.
ಮತ್ತೆ ಏನಪ್ಪಾ ಅಂದ್ರೆ, ಇವತ್ತು ಸಾಗರ ತಾಲೂಕು ಭೌಗೋಳಿಕವಾಗಿ ಆ, ಒಂದು ಆ, ಜಿಲ್ಲೆ ಆಗಲಿಕ್ಕೆ ಎಲ್ಲದೂ.
ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ನಾವು ನಾಗರಿಕ ವೇದಿಕೆಯಿಂದ ಇಂಡಿವಿಜುವಲ್ ಆಗಿ ಒಂದು ಮನವಿಯನ್ನು ಕೊಟ್ಟಿದ್ವಿ. ಆ ಸಂದರ್ಭದಲ್ಲಿ ಮಾನ್ಯ ಸಂಸದರು ರಾಘವೇಂದ್ರ ಇವರು ಮಾರನೇ ದಿನ ಸಾಗರದ ಐ ಬಿಯಲ್ಲಿ ಶಿಕಾರಿಪುರ ಜಿಲ್ಲೆ ಮಾಡೋದಿಲ್ಲ, ಆ ಬಗ್ಗೆ ಯಾವುದೇ ಪ್ರಸ್ತಾಪನೆ ಇಲ್ಲ ಅಂತ ಹೇಳಿದ್ರು. ಈಗ ಇತ್ತೀಚೆಗೆ ಮತ್ತೆ ಈಗ ಜಿಲ್ಲೆಯನ್ನು ರಚನೆ ಮಾಡಬೇಕು ಎಂಬ ಕೂಗುಗಳು ಸಾಗರದಲ್ಲೂ ಕೂಡ ಹೊರಟಿದೆ, ಅಲ್ಲೂ ಕೂಡ ಹೊರಟಿದೆ. ಈ ನಿಟ್ಟಿನಲ್ಲಿ ನಾವುಗಳು ಈ ದಿನ ಸಾಗರವನ್ನು ಜಿಲ್ಲೆಯಾಗಿ ಘೋಷಿಸಬೇಕು. ಬಹು ಪ್ರಾರಂಭಿಕ ಹಂತದಲ್ಲಿ ಒಂದು ಮನವಿಯನ್ನು ಕೊಟ್ಟು ನಂತರದ ದಿನಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಸರ್ಕಾರಕ್ಕೆ ಮುಟ್ಟಿಸೋದು, ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸೋದು, ಕಾನೂನಾತ್ಮಕ ಹೋರಾಟಗಳನ್ನು ಮಾಡುವುದು, ಕಾನೂನಿನಲ್ಲಿ ಸಾಗರ ಜಿಲ್ಲೆ ಎಷ್ಟು ಮ- ಮಹತ್ವದ ಮಹತ್ವದ ಅವಶ್ಯಕತೆ ಇದೆ ಅನ್ನೋದ್ರ ಬಗ್ಗೆ ಕಾನೂನಿನಲ್ಲೂ ಕೂಡ ನಾವು ಪ್ರತಿಪಾದನೆ ಮಾಡ್ತಕ್ಕಂಥ ನ್ಯಾಯಾಲಯಗಳಲ್ಲಿ ಈ ಬಗ್ಗೆ ನಾವು ನಿಟ್ಟಿನಲ್ಲಿ ನಾವೆಲ್ಲರೂ ಒಕ್ಕೂಟ ಮಾಡಿಕೊಂಡು ನಾವು ಹೋರಾಟ ಮಾಡಬೇಕು ಅನ್ನೋ ಒಂದು ಒಂದು ನಿಶ್ಚಯನ ಮಾಡಿದ್ದೀವಿ.
ಕೆಳದಿ ಶಿವಪ್ಪನಾಯಕ ಅರಸು ಹಾಗೂ ರಾಣಿ ಚೆನ್ನಮ್ಮರ ಕಾಲದಿಂದಲೂ ಸಾಗರ ಐತಿಹಾಸಿಕವಾಗಿ ಪ್ರಾಮುಖ್ಯತೆ ಪಡೆದಿದೆ. ಸಿಗಂದೂರು, ವರದಹಳ್ಳಿ, ಕೆಳದಿ, ಇಕ್ಕೇರಿ, ಜೋಗ ಹೀಗೆ ಸಾಗರವು ಇತಿಹಾಸ ಹಾಗೂ ಧಾರ್ಮಿಕ ಕ್ಷೇತ್ರಗಳನ್ನು ಒಳಗೊಂಡಿದೆ. ವರ್ಷವಿಡೀ ಲಕ್ಷಾಂತರ ಪ್ರವಾಸಿಗರು ಇಲ್ಲಿಗೆ ಆಗಮಿಸುತ್ತಾರೆ. ಮತ್ತೊಂದೆಡೆ ಕಲೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕವೂ ತನ್ನದೇ ಆದ ಛಾಪು ಮೂಡಿಸಿದೆ ಸಾಗರ ಎಂದು ಅವರು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ.
ನಾವು ನಾಗರಿಕ ವೇದಿಕೆ ಎಸ್ ಎನ್ ನಗರ ದಲಿತ ಸಂಘರ್ಷ ಸಮಿತಿ ಆ, ಇಲ್ಲಿ ನಮ್ದು
ಸರ್ಕಾರ ನಮ್ಮ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸದಿದ್ದಲ್ಲಿ ಮುಂದೆ ರಾಜಕೀಯೇತರ ಸಂಘಟನೆಗಳ ಜೊತೆಗೂಡಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಇದೇ ವೇಳೆ ಪ್ರಮುಖರು ನೀಡಿದ್ದಾರೆ.
ಮತ್ತು ಮಾನವ ಹಕ್ಕು ಹಾ, ಆ, ಮತ್ತು ರಾಷ್ಟ್ರೀಯ ಮಾನವ ಹಕ್ಕು ಸಮಿ ಸೇವಾ ಸಮಿತಿಯವರು ಜಂಟಿಯಾಗಿ ಈ ಸಾಗರವನ್ನು ಜಿಲ್ಲೆಯಾಗಿ, ನೂತನ ಜಿಲ್ಲೆಯಾಗಿ ಒಂದು ಘೋಷಿಸ.
ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ಭವ್ಯ ಕಾಶಿ ದಿವ್ಯ ಅಯೋಧ್ಯ ಯಾತ್ರೆ ಸೆಪ್ಟೆಂಬರ್ ಹತ್ತರಿಂದ ಆರು ದಿನ. ದೇವರನಾಡು ಕೇರಳ ಪ್ರವಾಸ ಅಕ್ಟೋಬರ್ ಇಪ್ಪತ್ತಾರರಿಂದ ಆರು ದಿನ. ನಮೋ ತಿರುಪತಿ ದರ್ಶನ ನವೆಂಬರ್ ಇಪ್ಪತ್ತ್ಮೂರರಿಂದ ಮೂರು ದಿನ. ಶ್ರೀ ಶಿರಡಿ ಸಾಯಿ ದರ್ಶನ ಜನವರಿ ಒಂಬತ್ತರಿಂದ ನಾಲ್ಕು ದಿನ. ವಿಮಾನ ಟಿಕೆಟ್, ಪ್ರತ್ಯೇಕ ಕೊಠಡಿ, ಸುಸಜ್ಜಿತ ಎಸಿ ಬಸ್, ಸ್ಥಳೀಯ ಅಡಿಗೆ ಭಟ್ಟರಿಂದ ಊಟೋಪಚಾರ. ಹೆಚ್ಚಿನ ಮಾಹಿತಿಗೆ ವಾಗ್ದೇವಿ ಟೂರ್ಸ್, ಸುಬ್ಬಯ್ಯ ಕಾಂಪ್ಲೆಕ್ಸ್, ವರದಾ ರಸ್ತೆ, ಸಾಗರ. ಒಂಬತ್ತು ನಾಲ್ಕು ಎಂಟು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು, ಎಂಟು ಸೊನ್ನೆ ಐದು ಸೊನ್ನೆ ಏಳು ಆರು ಏಳು ಮೂರು ಮೂರು ನಾಲ್ಕು.
ಮನುಷ್ಯನ ದೇಹಕ್ಕೆ ಮಾತ್ರ ಬೆಲೆ
ಸಾಗರದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಜನಜಾಗೃತಿ ವೇದಿಕೆಯ ವತಿಯಿಂದ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಮದ್ಯವರ್ಜನಾ ಶಿಬಿರ ಆಯೋಜಿಸಲಾಗಿತ್ತು. ತಾಲೂಕಿನ ಆದಿಶಕ್ತಿ ನಗರದಲ್ಲಿರೋ ಬ್ರಹ್ಮಶ್ರೀ ನಾರಾಯಣಗುರು ಸಮುದಾಯ ಭವನದಲ್ಲಿ ಆರಂಭವಾದ ಶಿಬಿರವನ್ನು ಮಾಜಿ ಸಚಿವ ಹರತಾಳು ಹಾಲಪ್ಪ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಹಾಲಪ್ಪ, ಭಾರತವು ಸಮಶೀತೋಷ್ಣ ವಲಯದಲ್ಲಿದ್ದು ಮದ್ಯ ಸೇವನೆ ನಮ್ಮ ದೇಶಕ್ಕೆ ಅಗತ್ಯವಿಲ್ಲ. ಆದರೂ ಕೇವಲ ಶೇಕಡ ಒಂಬತ್ತರಿಂದ ಇಪ್ಪತ್ತ್ಮೂರರಷ್ಟು ಜನ ಕುಡಿತದ ದಾಸರಾಗಿದ್ದಾರೆ ಅನ್ನೋದು ಸಮೀಕ್ಷೆಯಿಂದ ತಿಳಿದಿದೆ. ಮದ್ಯ ಸೇವನೆಯಿಂದ ಕುಟುಂಬ ಹಾಳಾಗುವುದಲ್ಲದೆ ಮಕ್ಕಳು ವಿದ್ಯಾಭ್ಯಾಸದಿಂದ ವಂಚಿತರಾಗುತ್ತಿದ್ದಾರೆ. ಇದನ್ನು ಗಮನಿಸಿಯೇ ವೀರೇಂದ್ರ ಹೆಗ್ಗಡೆಯವರು ಕುಡಿತದ ಚಟಕ್ಕೆ ಬಲಿಯಾದವರನ್ನ ಮನಃಪರಿವರ್ತನೆ ಮಾಡಿ ಸಮಾಜದ ಮುಖ್ಯ ವಾಹಿನಿಗೆ ತರುವ ಸಲುವಾಗಿ ಮದ್ಯವರ್ಜನಾ ಶಿಬಿರ ಆಯೋಜಿಸುತ್ತಿದ್ದಾರೆ ಎಂದರು.
ನಾವು ಚಿಕ್ಕ ಹುಡುಗರಾಗಿದ್ದಾಗ ಒಂದನೇ ತರಗತಿಗಿಂತ ಮುಂಚೆ ನಾವು ಹೋಗುವಾಗ ಕುಡ್ದವ್ರನ್ನೆಲ್ಲ ಹಿಡ್ಕೊಂಡು ಹೋಗೋರು, ಬಾಯಿ ಮುಚ್ಚು ಅಂತ ಹೇಳೋರು. ಯಾರು ಹಿರಿಯರಿಲ್ಲ ಇಲ್ಲಿ, ನಾನೇ ಹಿರಿಯ, ವಯಸ್ಸಿನಲ್ಲಿ ನಾನೇ ದೊಡ್ಡವ ವಯಸ್ಸಿನಲ್ಲಿ, ಬಾಕಿದ್ರಾಗೆಲ್ಲ ಇನ್ನೂ ದೊಡ್ಡವರು ಇದ್ದಾರೆ ವೇದಿಕೆಯಲ್ಲಿ, ತಿಳುವಳಿಕೆಯಲ್ಲಿ, ಹಣಕಾಸಿನಲ್ಲಿ, ಜ್ಞಾನದಲ್ಲಿ ದೊಡ್ಡವರು ಇದ್ದಾರೆ. ನಾನು ನೋಡಿದ್ದು ಈ ಯಾರು ಕುಡಿತಾರೆ ಅವ್ರನ್ನೆಲ್ಲ ಹಿಡ್ಕೊಂಡು ಹೋಗೋರು, ಕುಡಿಯೋ ಹಾಗಿರಲಿಲ್ಲ. ಇದನ್ನು ಇಂಟ್ರಡ್ಯೂಸ್ ಮಾಡಿ ಏನು ಮಾಡಿದ್ರು ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮತ್ತೆ ಇದನ್ನು ಸರ್ಕಾರ ಅಧಿಕೃತವಾಗಿ ಘೋಷಣೆ ಮಾಡ್ತು. ಇದೊಂದು ಗೊತ್ತಿರಲಿ, ಗೊತ್ತಿರೋರಿಗಾದರೂ ಅಂತ ಹೇಳ್ತಿದ್ದೀನಿ. ಮಾಡಿ ಒಂದು ಇಲಾಖೆಯನ್ನು ಮಾಡಿದ್ರು, ಅಬಕಾರಿ ಇಲಾಖೆ ಅಂತ ಒಂದಿದೆ. ಅದಿರೋದು ರೆಗ್ಯುಲೇಟೆಡ್ ಅಂತ, ಅದನ್ನು ನಿಯಂತ್ರಣ ಮಾಡಲಿಕ್ಕಾಗಿ ಒಂದು ಇಲಾಖೆ ಹುಟ್ಟು ಹಾಕಿದ್ರು ಅಂದಿನ ಜನ. ರಾಮಕೃಷ್ಣ ಹೆಗಡೆಯವರು ಹಣಕಾಸು ಸಚಿವರಾದಾಗ ಮತ್ತೆ ಇದನ್ನು ವಾಪಸ್ಸು ಇಂಟ್ರಡ್ಯೂಸ್ ಮಾಡಿದರು ಅರವತ್ತರ ದಶಕದಲ್ಲಿ.
ಗ್ರಾಮಾಭಿವೃದ್ಧಿ ಯೋಜನೆಯ ಸಿರ್ಸಿ ವಿಭಾಗದ ನಿರ್ದೇಶಕ ಎಂ ದಿನೇಶ್ ಮಾತನಾಡಿ, ಜನಜಾಗೃತಿ ವೇದಿಕೆಯ ಮೂಲಕ ಆಯೋಜನೆ ಮಾಡುತ್ತಿರುವ ಮದ್ಯವರ್ಜನಾ ಶಿಬಿರದಿಂದ ರಾಜ್ಯಾದ್ಯಂತ ಈಗಾಗಲೇ ಒಂದು ಲಕ್ಷದ ಮೂವತ್ತೊಂದು ಸಾವಿರಕ್ಕೂ ಹೆಚ್ಚು ಮಂದಿ ಹೊಸ ಬದುಕು ರೂಪಿಸಿಕೊಂಡಿದ್ದಾರೆ ಎಂದರು.
ಜೀವಂತ ಇಂದ್ರಿಯಗಳಲ್ಲಿ ಮನುಷ್ಯನ ದೇಹಕ್ಕೆ ಮಾತ್ರ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ. ಬಂಧುಗಳೇ, ನಿಮ್ಗೆ ಯಾವ ಇಂಜೆಕ್ಷನ್ ಇಲ್ಲ, ಯಾವುದೇ ಮಾತ್ರೆಗಳಿಲ್ಲ. ಬದಲಾಗಿ ನಿಮ್ಮ ಮನವನ್ನು ಪರಿವರ್ತನೆ ಮಾಡಿ ಈ ಶಿಬಿರವನ್ನು ಮಾಡ್ತಿದ್ದೇವೆ ಅಂತ ಹೇಳೋದು ನಿಮ್ಮ ಗಮನಕ್ಕೆ ತರ್ತೀವಿ. ಯಾವುದೇ ಇಂಜೆಕ್ಷನ್ ಇಲ್ಲ, ಯಾವುದೇ ಮಾತ್ರೆಗಳಿಲ್ಲ. ನಿಮ್ಗೆ ನಮ್ಮ ಒಕ್ಕೂಟದವರು ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೊಡ್ತಾರೆ. ಒಂದಷ್ಟು ಮಹಿಳೆಯರು ಇವತ್ತು ನಿಮ್ಮ ಮನೆಯಿಂದ, ನೀವು ಮನೆಯನ್ನು ಬಿಟ್ಟು ಬರುವಾಗ ನಿಮ್ಗೆ ಬೇಜಾರಾಗ್ಬೋದು, ನನ್ನ ಮಕ್ಕಳನ್ನು ನೋಡ್ಲಿಲ್ಲ, ನನ್ನ ತಾಯಿಯನ್ನು ನೋಡ್ಲಿಲ್ಲ, ನನ್ನ ಹೆಂಡತಿಯನ್ನು ನೋಡ್ಲಿಲ್ಲ ಅಂತ ಬೇಜಾರಾಗ್ಬೋದು. ಆದ್ರೆ ಅವರಿಗಿಂತಲೂ ಒಳ್ಳೆಯ ಪ್ರೀತಿಯನ್ನು ಇನ್ನೊಂದು ಎಂಟು ದಿನಗಳ ಕಾಲ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಸಹಾಯ ಸಂಘದವರು, ನಮ್ಮ ಕಾರ್ಯಕರ್ತರು ಅತ್ಯಂತ ದೊಡ್ಡ ಪ್ರೀತಿಯನ್ನು ನಿಮಗೆ ಕೊಡ್ಲಿಕ್ಕಿದ್ದಾರೆ ಅಂತ ಹೇಳೋದು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ.
ಸಾಗರ ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿ, ನಮ್ಮೆಲ್ಲರಿಗೂ ಕುಟುಂಬ, ಸಂಸಾರ ಇರುವುದನ್ನು ಮರೆಯಬಾರದು. ಕುಡಿತಕ್ಕೆ ದಾಸರಾದವರಿಗೆ ಸಾಮಾಜಿಕ ಅರಿವು ಮೂಡಿಸುವುದರಿಂದ ಚಟ ಬಿಡಿಸಲು ಆಗುತ್ತದೆ. ಇದನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ತೋರಿಸಿಕೊಟ್ಟಿದ್ದಾರೆ ಎಂದರು.
ಜಿಲ್ಲಾ ಜನಜಾಗೃತಿ ವೇದಿಕೆಯ ಗೌರವ ಸಲಹೆಗಾರ ಟಿ ಡಿ ಮೇಘರಾಜ, ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಮದ್ಯವರ್ಜನಾ ಶಿಬಿರದ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷ ಸುರೇಶ್ ಶೆಟ್ಟಿ, ವೇದಿಕೆಯಲ್ಲಿದ್ದ ಪ್ರಮುಖರಾದ Amarnath, M S Nagaraj, B S Sundar, Sandhya Ganapathi, Devendrappa, Mallikarjuna Hakre, ಉದ್ಯಮಿ ವಿಠಲ್ ಪೈ, ಕೃಷ್ಣಮೂರ್ತಿ ನೀರುಗೋಡು ಮೊದಲಾದವರು ಮಾತನಾಡಿ ಕಾರ್ಯಕ್ರಮದ ಮಹತ್ವ ವಿವರಿಸಿದರು. ಬ್ಯೂರೋ ನ್ಯೂಸ್, ಸುದ್ದಿ ಸಹ್ಯಾದ್ರಿ.
ದಯವಿಟ್ಟು ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತಹ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.
ಸಾಗರದ ಸಿಗಂದೂರು ರಸ್ತೆಯಲ್ಲಿರುವ ಸಂಜಯ ಮೆಮೋರಿಯಲ್ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಅಂತಿಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಕ್ಯಾಂಪಸ್ ಟು ಕಾರ್ಪೊರೇಟ್ ಕಾರ್ಯಕ್ರಮ ನಡೆಯಿತು. ಕಾಲೇಜಿನ ಹಳೆ ವಿದ್ಯಾರ್ಥಿಗಳ ಸಂಘ ಹಾಗೂ ಬೆಂಗಳೂರಿನ ಸಾಗರ ಸಂಗಮ ಎಂಜಿನಿಯರ್ಗಳ ಸಂಘ ಜಂಟಿಯಾಗಿ ಆಯೋಜಿಸಿದ್ದ ಸಮಾರಂಭವನ್ನು ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸಂಸ್ಥೆಯನ್ನು ಸಾಕಷ್ಟು ಶ್ರಮವಹಿಸಿ ಕಟ್ಟಲಾಗಿದೆ. ಹಲವರ ಮಾರ್ಗದರ್ಶನ ಇದರ ಹಿಂದಿದೆ. ಮುಖ್ಯವಾಗಿ ಸಮಾಜಕ್ಕೆ ತಾಂತ್ರಿಕ ಶಿಕ್ಷಣದ ಅಗತ್ಯತೆಯನ್ನು ಪೂರೈಸುವ ಕೆಲಸವಾಗುತ್ತಿದೆ. ಇಂಥ ಕಾರ್ಯಕ್ರಮವು ವಿದ್ಯಾರ್ಥಿಗಳಿಗೆ ಹೊಸ ದಿಕ್ಕು ತೋರಿಸುತ್ತದೆ ಎಂದರು.
ಇವತ್ತು ಈ ಶಾಲೆ ಉತ್ತಮವಾಗಿ ಬೆಳೆದು ನಿಲ್ಲೋದಕ್ಕೆ ಮುಖ್ಯ ಕಾರಣವೇ ಇಲ್ಲಿ ಕೆಲಸ ಮಾಡಿದಂಥ ಉಪಾಧ್ಯಾಯರು, ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದು ಸಲ್ಲಬೇಕು. ಈ ಸಂದರ್ಭದಲ್ಲಿ ನಾನು ಈ ಸಂಸ್ಥೆ ಬೆಳೆಯೋದಕ್ಕೆ ಯಾರು ಮುಖ್ಯ ಕಾರಣರೋ ಅವರೆಲ್ಲರನ್ನೂ ನಾನು ಹೊಗಳ್ಕೊಂಡ್ರೆ ಎಷ್ಟು ನನಗೆ ಸಂತೋಷ ಆಗುತ್ತೆ ಅನ್ನೋದು ಹೇಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತು.
ಸಂಸ್ಥೆಯ ಅಧ್ಯಕ್ಷರಾದ ರಾಜನಂದಿನಿ ಕಾಗೋಡು ಮಾತನಾಡಿ, ಅಂತಿಮ ವರ್ಷದ ವಿದ್ಯಾರ್ಥಿಗಳು ಕಾಲೇಜು ಮುಗಿಸಿ ಕೆಲಸ ಹುಡುಕಲು ಹೋದಾಗ ಎದುರಾಗುವ ಹಲವು ಸಮಸ್ಯೆಗಳಿಗೆ ಇಂಥ ಕಾರ್ಯಕ್ರಮದಲ್ಲಿ ಪರಿಹಾರ ಸಿಗುತ್ತದೆ. ಜೊತೆಗೆ ವ್ಯಕ್ತಿತ್ವ ವಿಕಸನಕ್ಕೂ ಸಹಕಾರಿಯಾಗಿದೆ ಎಂದರು.
ನೀವು ಹಂಡ್ರೆಡ್ ತಗೊಂಡಿರ್ಬೋದು, ನೀವು ಫಸ್ಟ್ ರ್ಯಾಂಕ್ ಇರ್ಬೋದು, ಆದರೆ ಒಬ್ಬರ ಮುಂದೆ, ಹತ್ತು ಜನರ ಮುಂದೆ ಕೂತು ಅವರ ಪ್ರಶ್ನೆಗೆ ಎದುರಿಸುವಂಥ ಧೈರ್ಯ, ಸ್ಥೈರ್ಯವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಗೆ ಕೊಡಲಿದೆ. ಅದು ಬಹಳ ಮುಖ್ಯ. ಸಮಾಜ ನಾವು ಬುಕ್ಕನ್ನು ಓದಿ ಪರೀಕ್ಷೆ ಬರೆದು ಪಾಸ್ ಆಗೋದು ಒಂದು ಹಂತದಲ್ಲಿ, ಆದರೆ ಸಮಾಜವನ್ನು ಎದುರಿಸೋದು ಇನ್ನೊಂದು ಮುಖ್ಯ ಹಂತ. ಅದು ನಿಮ್ಮ ಜೀವನದಲ್ಲಿ ಬಹಳ ಬೇಗ ಇದು ಬರಲಿದೆ. ಯಾಕಂದರೆ ನೀವೆಲ್ಲ ಫೈನಲ್ ಇಯರ್ ಸ್ಟೂಡೆಂಟ್ಸು, ನಿಮಗೆ ಬೇಕಾಗಿದ್ದೆ ಅದೇ ಬಹಳ ಮುಖ್ಯ.
ವೇದಿಕೆ ಸಮಾರಂಭದ ಬಳಿಕ ಇಡೀ ದಿನ ನಡೆದ ಶಿಬಿರದಲ್ಲಿ ವ್ಯಕ್ತಿತ್ವ ವಿಕಸನ ತರಬೇತುದಾರರಾದ ವಂದನಾ ಶಾಸ್ತ್ರಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಮಾಹಿತಿ ನೀಡಿದರು.
Tone, correct ಅಲ್ಲ? Do you all agree communication ಅಲ್ಲಿ what is very important? Tone of a communicator is very very important. Correct, agree? What else? What what else you have observed? ಹಾ, ಮತ್ತೇನ್ ಮಾಡಿದ್ರು ಇವರು? ಅವರು ಸಿಟ್ಟನ್ನು ತೋರಿಸಿದ್ರು. ಟಿಟ್ ಫಾರ್ ಟ್ಯಾಟ್, ಕರೆಕ್ಟ್ ಅಲ್ಲ? Is it acceptable in a proper communication? ಅವ್ರು ಯಾಕೆ ಕೋಪ ಮಾಡ್ಕೊಂಡ್ರು ಗೊತ್ತಾ? There was some missing link. What is that? ಅವ್ರು ಸರಿಯಾಗಿ ಕೇಳಿಸ್ಕೊಳ್ಳಕ್ಕೆ ರೆಡಿನೇ ಇರ್ಲಿಲ್ಲ. ನಿನ್ ಸಮಸ್ಯೆ ನಿಮ್ದು, ನನ್ ಸಮಸ್ಯೆ ನಂದಪ್ಪ. ನಿಂದು.
ಪ್ರಾಂಶುಪಾಲ ಸಿ ಎ ವಿದ್ಯಾಧರ, ಪ್ರಮುಖರಾದ ರವಿರಾಮ್, ಸತೀಶ್ ಪ್ರಭು ಮೊದಲಾದವರ ಸಹಯೋಗದಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.